ದೀಪವನ್ನ ಪ್ರಜ್ವಲಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡುತ್ತಿರುವಂತಹ ಎಲ್ಲ ಅತಿಥಿ ಮಹೋದಯರಿಗೆ ಧನ್ಯವಾದಗಳು.
Yashwant Academy of Cultural Film and Research and Institute ವತಿಯಿಂದ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸ್ಕೂಲ್ ಬ್ಯಾಗ್ ವಿತರಣೆ ಸಾಂಸ್ಕೃತಿಕ ಸುಗ್ಗಿಯನ್ನ ನಗರದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಳೆದ ಹದಿನಾರು ಇಪ್ಪತ್ತು ವರ್ಷಗಳಿಂದ ಸಮಾಜದ ಬಡ ಮಕ್ಕಳಿಗೆ ವಿದ್ಯಾರ್ಥಿ ಉತ್ತೇಜನ ನೀಡ್ತಿದ್ದೀವಿ. ಸಾಂಸ್ಕೃತಿಕವಾಗಿ ವೇದಿಕೆಯನ್ನ ಸೃಷ್ಟಿ ಮಾಡಿ ಬಡ ಮಕ್ಕಳ ಕಲೆಯನ್ನ ಹೊರಹಾಕುವಲ್ಲಿ ಸಂಸ್ಥೆ ಮುಂಚೂಣಿಯಲ್ಲಿದೆ.
ಮೊದಲ ಪ್ರಣಾಮಗಳನ್ನು ಅರ್ಪಿಸಿ, ಈ ದಿನ ಇಂತಹ ಸುಂದರ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಮಾಜಿ ಶಾಸಕರು ಆದಂತಹ ಕೆ ಪಿ ಬಚ್ಚೇಗೌಡ್ರೆ, ನಮ್ಮ ಹಿರಿಯ ಹೋರಾಟಗಾರರು, ನಮಗೆ ಮಾರ್ಗದರ್ಶನ ನೀಡಿಕೊಂಡು ಬರ್ತಾ ಇರ್ತಕ್ಕಂಥ ಸ್ನೇಹಿತರು ಆದಂಥ ರಾಜಾಕಾಂತ್ ಅವರೇ, ಈ ಕಾರ್ಯಕ್ರಮದ ನಿಯೋಜಕರು ನನ್ನ ಸ್ನೇಹಿತರು ಆದಂತಹ ಶ್ರೀನಿವಾಸ್ ಅವರೇ, ಕೃಷ್ಣಪ್ಪ ಅವರಿದ್ದಾರೆ, ಪ್ರೆಸ್ ಸುಬ್ರಾಯಪ್ಪನವರಿದ್ದಾರೆ, ಕೃಷ್ಣಾಚಾರ್ಯ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಬಂಧು ಬಳಗದವರಿಗೆ ಸ್ವಾಗತವನ್ನು ಬಯಸ್ತಾ, ನಮ್ಮ ಸ್ನೇಹಿತರಾದ ಶ್ರೀನಿವಾಸ್ ಅವರು ಇಂತಹ ಕಾರ್ಯಕ್ರಮಗಳು ಮಾಡ್ತಾ ಇರೋದು ಮೊದಲೇನಲ್ಲ.
ಹೌದು, ಚಿಕ್ಕಬಳ್ಳಾಪುರ ಮಿನಿ ಸಾಂಸ್ಕೃತಿಕ ನಗರ ಎಂಬುದರಲ್ಲಿ ಸಂಶಯ ಇಲ್ಲ. ಬಡ ಕಲಾವಿದರಿಗೆ ವೇದಿಕೆಗಳು ಬರವಾಗಿರುವ ಹಿನ್ನೆಲೆ ಯಶವಂತ್ ಅಕಾಡೆಮಿಯ Cultural Film Science Centre Research Institute ಅನೇಕ ಕಲಾವಿದರಿಗೆ ಉತ್ತಮ ವೇದಿಕೆಯನ್ನ ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೆ. ಕಲೆ ಯಾರಪ್ಪನ ಸ್ವತ್ತಲ್ಲ. ಕಲೆಯನ್ನ ಪ್ರೋತ್ಸಾಹಿಸಿ ಬೆಳೆಸುವ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮೊದಲನೆಯ ಸ್ಥಾನದಲ್ಲಿ ಇರುವಂತಹ Yashwant Academy Cultural Film Science and Research Institute ತುಂಬಾ ಹರ್ಷದಾಯಕವಾಗಿದೆ. ಅದರಲ್ಲೂ ಈ ಸಂಸ್ಥೆಯು ಅತಿ ಹೆಚ್ಚು ಬಡ ಮಕ್ಕಳ ಶ್ರೇಯ ಅಭಿವೃದ್ಧಿಗೆ ಶ್ರಮಿಸುವಲ್ಲಿ ಮತ್ತು ಒಳ್ಳೆ ವೇದಿಕೆಗಳನ್ನ ನೀಡುವ ಮುಖಾಂತರ ಮಕ್ಕಳಿಗೆ ಆಸರೆಯಾಗಿದೆ. ರಾಜಕಾರಣಿಗಳು ಸಮಾಜ ಸೇವೆ ಹೆಸರಲ್ಲಿ ಕೆಲವೊಂದು ದ್ರೋಹ ಬಗೆಯುವಂತ ಕೆಲವು ವ್ಯಕ್ತಿಗಳ ಮಧ್ಯೆ ಇಂಥ ಕೆಸರಲ್ಲಿ ಅರಳುವ ಕಮಲದ ಹಾಗೆ ತುಂಬಾ ಆತ್ಮೀಯವಾಗಿ ವೇದಿಕೆಗಳನ್ನ ಕೊಡ್ತಿದ್ದಾರೆ.
ಹಳ್ಳಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇಟ್ಕೊಂಡಿದ್ದೀವಿ. ಅತಿ ಹೆಚ್ಚು ಅಂಕ ಪಡೆದಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಪ್ರೋತ್ಸಾಹಧನದ ಕಾರ್ಯಕ್ರಮ ಜೊತೆಗೆ ಆ, ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಆ, ಸ್ಕೂಲ್ ಬ್ಯಾಗ್ ವಿತರಣೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ನಾವು ಹದಿನಾರು ವರ್ಷಗಳಿಂದ ಸತತವಾಗಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮಾಡೋಕ್ಕೆ ನಾವು ಇಷ್ಟಪಡ್ತಾ ಇದೀವಿ. ಯಾಕಂತಂದ್ರೆ ಈಗ ಮಕ್ಕಳಿಗೆ ಪ್ರೋತ್ಸಾಹಗಳು ತುಂಬ ಕಮ್ಮಿ. ಇಂಥದ್ರಲ್ಲಿ ಯಾರು ಪ್ರೋತ್ಸಾಹ ಇಲ್ಲ ಅಂದ್ರೆ ಸಾಧನೆ ಮಾಡೋರಿಗೆ ಮತ್ತೆ ಓದೋಂಥ ಮಕ್ಕಳಿಗೆ ಆ, ಸ್ಫೂರ್ತಿ ತುಂಬಿಲ್ಲ ಅಂದ್ರೆ ಅವ್ರು ಮುಂದೆ ಬರಲ್ಲ. ಆ ಸದುದ್ದೇಶದಿಂದ ನಾವು ಎಷ್ಟೇ ಕಷ್ಟ ಆದರೂ ಸಹ.
ಈ ಸಂಸ್ಥೆಯು ಯಾವುದೇ ಜಾತಿ, ಧರ್ಮ, ಒಂದು ಸಮುದಾಯಕ್ಕೆ ಸೀಮಿತವಾಗದೆ ಎಲ್ಲಾ ಧರ್ಮ, ಜಾತಿ ವಿದ್ಯಾರ್ಥಿಗಳಿಗೆ ಸಮಾನ ಅವಕಾಶ ಮತ್ತು ಸಮಾನತೆಯ ರೀತಿಯಲ್ಲಿ ಅಭಿನಂದನಾ, ಪ್ರೋತ್ಸಾಹ ಮತ್ತು ಸನ್ಮಾನಗಳು ಮಾಡ್ತಿದೆ ಅಂತ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ, ಸಮತಾ ಸೈನಿಕ ದಳ ಚಿಕ್ಕಬಳ್ಳಾಪುರ ಹೇಳಿದ್ರು.
ಸತತವಾಗಿ ಹದಿನಾರು ವರ್ಷಗಳಿಂದ ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜಕ್ಕೆ ಪೂರಕವಾದಂಥ ಕೆಲಸಗಳು, ಸಮಾಜಮುಖಿಯಾದಂಥ ಕೆಲಸಗಳು. ಬಹುಶಃ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಜಾತಿಪರ ಸಂಘಟನೆಗಳು ನಾನಾ ರೀ- ರೀತಿಯಲ್ಲಿದ್ದಾವೆ. ಅವರವರ ಮಟ್ಟಿಗೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಒಂದು ಸಂಘಟನೆ ಕಟ್ಟಿದ್ರೆ ಈ ಸಮಾಜಕ್ಕೆ ಪೂರಕವಾಗಿ ಏನಾದರೂ ಕೆಲಸ ಮಾಡಬೇಕು. ಈ ಸಮಾಜದಲ್ಲಿ ಹಿಂದುಳಿದಂಥ ವರ್ಗಗಳು ಏನಿದಾವೆ, ಹಿಂದುಳಿದ ವರ್ಗಗಳು ಅಂದ್ರೆ ಬಡ ಮಕ್ಕಳು, ಆ ಮಕ್ಕಳಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು, ಅವ್ರಿಗೆ ಪ್ರೋತ್ಸಾಹಧನ ಕೊಡಬೇಕು, ಅವ್ರಿಗೆ ಬ್ಯಾಗ್ ಕೊಡಬೇಕು, ಅವ್ರನ್ನ ಮುಂದೆ ತರಬೇಕು, ಓದಿನಲ್ಲಿ ಮುಂದೆ ತರಬೇಕು ಅಂತ ಹೇಳ್ಬಿಟ್ಟು ಪ್ರಾಣ ತೊಟ್ಟು ನನ್ನ ಸ್ನೇಹಿತ ಅಂತ ಶ್ರೀನಿವಾಸ್ ಅವರು ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸಕ್ಕೆ ನಾನಂತೂ ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಷ್ಟೋ ಜನ ಕಲೆಯಲ್ಲಿ ಮುಂದೆ ಬರಕ್ಕಾಗದೆ, ಅವ್ರ ಪ್ರತಿಭೆನ ನೋಡ್ಸ್ಕೊಳಕ್ಕಾಗದೆ ಎಷ್ಟೋ ಜನ ಈಗ ಕಲಾವಿದರಾಗಿರ್ಬೋದು, ಆ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅವ್ರಿಗೆ ಪ್ರೋತ್ಸಾಹ ನೀಡದೆ ಮನೆಯಲ್ಲಿ ಉಳ್ಕೊಂಡಿರ್ತಕ್ಕಂಥ ಪ್ರತಿಭೆಗಳು ಸಾಕಷ್ಟಿದೆ. ಅವರಿಗೆಲ್ಲ ಇಂಥ ಒಂದು ಯಶವಂತ ಸ್ಕೂಲ್ ಆಫ್ ಅಕಾಡೆಮಿ ಅವರು ಬಹಳ ಕೆಲಸ ಮಾಡ್ಕೊಂಡು ಅವ್ರನ್ನೆಲ್ಲ ಪ್ರತಿಭೆಗಳನ್ನೆಲ್ಲ ಮುಂದೆ ತಂದು ಸಮಾಜಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಸಂದೇಶ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಏನಾದ್ರೂ ಆಗ್ಲಿ ಅವರಿಗೆ ಸರ್ಕಾರದ ವತಿಯಿಂದ ಸಹಾಯ ಮಾಡಬೇಕು. ಉನ್ನತ ರೀತಿಯಲ್ಲಿ ಅವರು ಉನ್ನತ ಮಟ್ಟಕ್ಕೆ ಬೆಳಿಬೇಕು. ಇಂಥವ್ರನ್ನ ಸರ್ಕಾರದ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಆಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ಆಗಿರ್ಬೋದು, ಬೇರೆಯನ್ನ ಏನೆಲ್ಲ ಕೆಲಸಗಳು ಮಾಡೋರಿಗೆಲ್ಲ ಗುರುತಿಸಿ ಆ ಅವ್ರಿಗೆ ಪ್ರೋತ್ಸಾಹ ಕೊಡೋದು, ಅವ್ರಿಗೆ ಸನ್ಮಾನ ಕೊಡೋದು ಮಾಡ್ತಾ ಇರ್ತಾರೆ. ಇಂಥ ವ್ಯಕ್ತಿಗಳನ್ನ, ಶ್ರೀನಿವಾಸನ್ನ ವ್ಯಕ್ತಿಗಳನ್ನ ಗುರುತಿಸಿ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಗೆ ಇವ್ರನ್ನ ಆಯ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತಾ ಇದ್ದೇನೆ ಮತ್ತು ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೂ ಸಹ ಮನವಿ ಮಾಡ್ತಾ ಇದ್ದೇನೆ. ಮುಂದೆ ಬನ್ನಿ, ನೀವು ಬನ್ನಿ, ಒಂದ್ಸಲ ನೋಡಿ ಇಲ್ಲಿ ನಡೀತಾ ಇರ್ತಕ್ಕಂಥ ವರ್ಷದಲ್ಲಿ ಕನಿಷ್ಠ ನಾಲ್ಕೈದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಶ್ರೀನಿವಾಸ್ ಅವರು, ಇಂಥ ವ್ಯಕ್ತಿಗಳಿಗೆ ನಾವು ಸರ್ಕಾರದ ವತಿಯಿಂದನೂ ಸಹ ಸಹಾಯ ಮಾಡೋದಕ್ಕೆ ಮುಂದೆ ಬರಬೇಕು.
ಈ ಸಂದರ್ಭದಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳು ಹಾಜರಿದ್ದು, ಮಂಚನಬೆಲೆ ಎಂ ಶ್ರೀನಿವಾಸ್, ಅಧ್ಯಕ್ಷರು, Yashwant Academy of Cultural Film Censors and Research ಇನ್ಸ್ಟಿಟ್ಯೂಟ್ನ ಚಿಕ್ಕಬಳ್ಳಾಪುರ, ಕಾರ್ಯದರ್ಶಿಗಳು, Academy of Cultural Film Censors and Research Institute ಪಾವಗಡ ಶ್ರೀರಾಮ್, ಸಂಸ್ಥಾಪಕ ಅಧ್ಯಕ್ಷರು, ಮಾದಿಗ ದಂಡೋರ ಮತ್ತು ಹೈಕೋರ್ಟ್ ವಕೀಲರು, ಬೆಂಗಳೂರು. ಪ್ರೆಸ್ ಸುಬ್ಬರಾಯಪ್ಪ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಗುಡಿಬಂಡೆ. ಎಂಪಿ ಉಪೇಂದ್ರ, ಸಮಾಜ ಸೇವಕರು, ಮಂಡಿಕಲ್ ಚಿಕ್ಕಬಳ್ಳಾಪುರ. ಮಧು, ಗ್ರಾಮ ಪಂಚಾಯಿತಿ ಸದಸ್ಯರು, ಮಂಚನಬೆಲೆ. ಕೃಷ್ಣಾಚಾರಿ ಎ, ಜಿಲ್ಲಾಧ್ಯಕ್ಷರು, ನಮ್ಮ ಕರ್ನಾಟಕ ಅಹಿಂದ ಜನಪದ ವೇದಿಕೆ ಚಿಕ್ಕಬಳ್ಳಾಪುರ. ಉಮೇಶ್ ಜಿ, ಅಧ್ಯಕ್ಷರು, ವರುಣಾ ಸೇವಾ ಟ್ರಸ್ಟ್ ಚಿಕ್ಕಬಳ್ಳಾಪುರ. ನಂಜುಂಡಯ್ಯ ಹೆಚ್, ಆರಕ್ಷಕ ಉಪನಿರೀಕ್ಷಕರು, ನಗರ ಠಾಣೆ ಚಿಕ್ಕಬಳ್ಳಾಪುರ ಮತ್ತು ಎಲ್ಲ ವಿದ್ಯಾರ್ಥಿಯ ವಿದ್ಯಾರ್ಥಿನಿಯರು ಮತ್ತು ಕಲಾಬಳಗ ಉಪಸ್ಥಿತರಿದ್ದರು.
ಹಾಗೇನೇ ಶ್ರೀಯುತ ಮೋಹನ್ ಅವರು, ಸಮಾಜ ಸೇವಕರು, ಗೌರಿಬಿದನೂರು, ಇವರಿಗೂ ಕೂಡ ನನ್ನ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.